Please stop committing suicides.
ದಯವಿಟ್ಟು ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ನಿಲ್ಲಿಸಿ.
ಇಂದು ಸಮಾಜದಲ್ಲಿ ಆತ್ಮಹತ್ಯೆಯ ಪ್ರಕರಣಗಳು ಹೆಚ್ಚುತ್ತಿವೆ. ಜೀವನ ಒಂದು ಬಾರಿ ಮಾತ್ರ ಸಿಗುತ್ತದೆ. ಆದರೂ ಏಕೆ ಕೆಲವರು ಬದುಕನ್ನು ಬಿಡುವ ತೀರ್ಮಾನಕ್ಕೆ ಬರುತ್ತಾರೆ? ಇದು ನಾವು ಗಂಭೀರವಾಗಿ ಆಲೋಚಿಸಬೇಕಾದ ಪ್ರಶ್ನೆ. ಮಾನಸಿಕ ಒತ್ತಡ ಮತ್ತು ಒಂಟಿತನ. ಇಂದಿನ ವೇಗದ ಜಗತ್ತಿನಲ್ಲಿ ಜನರು ತಮ್ಮ ಮನಸ್ಸಿನ ಮಾತುಗಳನ್ನು ಹೇಳಿಕೊಳ್ಳಲು ಯಾರನ್ನೂ ಪಡೆಯದೆ ಒಂಟಿಯಾಗುತ್ತಿದ್ದಾರೆ. ಮನಸ್ಸಿನ ಮೇಲೆ ಜಿದ್ದಾಗಿ ಕಟ್ಟಿಕೊಳ್ಳುವ ಒತ್ತಡ, ಆತ್ಮವಿಶ್ವಾಸ ಕುಗ್ಗುವಿಕೆ ಇವೆಲ್ಲವೂ ಅವರನ್ನು ಬಹಳ ದುರ್ಬಲಗೊಳಿಸುತ್ತವೆ. ಕುಟುಂಬ ಮತ್ತು ಸಾಮಾಜಿಕ ಒತ್ತಡ. ಹಣಕಾಸಿನ ಸಮಸ್ಯೆ, ಅಂಕಗಳ ಒತ್ತಡ, ಉದ್ಯೋಗದ ಭಯ, ಸಂಬಂಧಗಳ ಒತ್ತಡ. ಇವು ವ್ಯಕ್ತಿಯ ಮೇಲೆ ಕಲ್ಲಿನಷ್ಟು ಭಾರವಾಗುತ್ತದೆ. ಆ ಭಾರವನ್ನು ಹೇಗೆ ಇಳಿಸಿಕೊಳ್ಳಬೇಕು ಎಂಬ ಅರಿವು ಇಲ್ಲದಾಗ ಕೆಲವರು ತಪ್ಪು ದಿಕ್ಕಿನಲ್ಲಿ ನಡೆಯುತ್ತಾರೆ. ಮನೋವೈಕಲ್ಯಗಳ ಅರಿವು ಕೊರತೆ. ಡಿಪ್ರೆಷನ್, ಆಂಕ್ಸೈಟಿ, ಬಿಪೋಲರ್ ಇವು ಸಾಮಾನ್ಯವಾಗಿರುವ ಸ್ವಾಭಾವಿಕ ಮಾನಸಿಕ ಕಾಯಿಲೆಗಳು. ಆದರೆ ಸಮಾಜದಲ್ಲಿ ಇವು ಕುರಿತು ಮಾತನಾಡುವುದಕ್ಕೆ ನಾಚಿಕೆ ಅಥವಾ ಭಯ. ಈ ಮೌನ ವೇ ದೊಡ್ಡ ಶತ್ರು. ಸಹಾಯ ಕೇಳುವ ಮನೋಭಾವದ ಕೊರತೆ. ಬಹಳಷ್ಟು ಜನರಿಗೆ ತಮ್ಮ ಕಷ್ಟವನ್ನು ಹೇಳಿಕೊಂಡರೆ ಟೀಕೆ ಮಾಡುತ್ತಾರೆ ಎಂಬ ಭಯ. ಆದ್ದರಿಂದ ಸಮಸ್ಯೆ ದೊಡ್ಡದಾಗುತ್ತದೆ, ಒಳಗೊಳಗಾಗಿ ಬೆಂಕಿಯಂತೆ ಸುಡುತ್ತದೆ. ಕ್ಷಣಿಕ ಭಾವನೆ ಶಾಶ್ವತ ನಿರ್ಣಯ. ಆತ್ಮಹತ್ಯೆಯ ಆಲೋಚನೆ ಬಹುಕಾಲದ ಆಲೋಚನೆ ಅಲ್ಲ, ಅದು ಒಂದು ಕ್ಷಣದ ತೀವ್ರ ಭಾವನೆ. ಆ ಕ್ಷಣ ಸರಿಯಾಗಿ ನಿಲ್ಲಿಸಿದರೆ ಜೀವನವೇ ಬದಲಾಗಬಹುದು. ಜೀವನ ಒಂದೇ ಆದರೂ ಅಸಂಖ್ಯಾತ ಮಾರ್ಗಗಳಿವೆ. ಯಾವ ಕತ್ತಲೆಯ ರಾತ್ರಿಯೂ ಬೆಳಗ್ಗಿನ ಸೂರ್ಯನನ್ನು ತಡೆಯಲಾರದು. ಅದೇ ರೀತಿ, ಜೀವನದ ಕಷ್ಟಗಳು ಶಾಶ್ವತವಲ್ಲ. ಒಬ್ಬರ ಜೊತೆ ಮಾತನಾಡುವುದರಿಂದ, ಸಹಾಯ ಕೇಳುವುದರಿಂದ, ಸಲಹೆಗಾರರನ್ನು ಭೇಟಿ ಮಾಡುವುದರಿಂದ ಬದುಕು ಮತ್ತೆ ಬೆಳಗುತ್ತದೆ.